ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga yoga ಮತ್ತು natural healing centre, Kempegowda Nagar, Magadi main road, Bengaluru. ಅನೇಕರಿಗೆ ವಾತಾವರಣ ಬದಲಾಗ್ತಾ ಇದ್ದಂಗೆ ಬೆಳಗ್ಗೆ ಎದ್ದ ಕೂಡಲೇ, ಅದರಲ್ಲಿ ಎಕ್ಸ್ಪೆಷಲಿ ಬೆಳಗ್ಗೆ ಎದ್ದ ಕೂಡಲೇ ತಕ್ಷಣದಲ್ಲಿ ಕಂಟಿನ್ಯೂಸ್ ಆಗಿ ಸೀನ್ ಬರೋದು, ಸ್ನೀಸಿಂಗ್ ಸೀನ್ ಬರೋದು, ಮೂಗಲ್ಲಿ ನೀರು ಸೋರೋದು, ಅಂದರೆ ನೆಗಡಿ ಆಗೋದು, ರನ್ನಿಂಗ್ ನೋಸ್ ಅಥವಾ ಮೂಗು ಕಟ್ಟುವಿಕೆ, ಈ ರೀತಿ ಸಮಸ್ಯೆಗಳು ಮಕ್ಕಳಲ್ಲಿ, ದೊಡ್ಡವರಲ್ಲಿ ವಾತಾವರಣ ಬದಲಾಗ್ತಾ ಇದ್ದಂಗೆ ಸುಮಾರು ಜನರಲ್ಲಿ, ವಯಸ್ಕರಲ್ಲೂ ಕೂಡ ಕಾಣ್ತಾ ಇರುತ್ತೆ. ಅಂಥವರಿಗೆ ಈ ವಿಡಿಯೋದಲ್ಲಿ colourtherapy ಹಾಗೆ ಒಂದು ಸೀಡ್ ಥೆರಪಿ ಕೂಡ. ಇಲ್ಲಿ ನಾವು ಮೂರು ಕಲರನ್ನು ಯೂಸ್ ಮಾಡೋದು, ರೆಡ್ ಕಲರ್, ಯೆಲ್ಲೋ ಕಲರ್ ಹಾಗೆ ಪರ್ಪಲ್ ಕಲರ್. ಮೂರು ಕಲರನ್ನು ಯೂಸ್ ಮಾಡಿ ಈ ಸ್ನೀಸಿಂಗು, ರನ್ನಿಂಗ್ ನೋಸು, ನೋಸ್ ಬ್ಲಾಕನ್ನು ನಿವಾರಣೆ ಮಾಡ್ಕೊಳ್ಳೋದು. ಇಲ್ಲಿ ರೆಡ್ ಕಲರ್ನ ಸುಜೋಕ್ನ ಚಾರ್ಟ್ನ ಪ್ರಕಾರ ಹೆಬ್ಬೆಟ್ಟು ತಲೆಯ ಭಾಗ, ಅಲ್ಲಿ ನೋಸ್ನ ರಿಫ್ಲೆಕ್ಸ್ಗೆ ರೆಡ್ ಕಲರ್ನ ಹಾಕೋದು. ಎರಡೂ ಹೆಬ್ಬೆಟ್ಟಲ್ಲಿ ನೋಸ್ನ ರಿಫ್ಲೆಕ್ಸ್ಗೆ ರೆಡ್ ಕಲರ್ ಡಾಟ್ ಇಕ್ಕೋದು. ಈ ರೀತಿ ಈ ರೀತಿ ಎರಡು ಹೆಬ್ಬೆಟ್ಟಲ್ಲಿ ನೋಸ್ನ ರಿಫ್ಲೆಕ್ಸ್ಗೆ ರೆಡ್ ಕಲರ್ ಡಾಟ್ ಇಕ್ಕೋದು. ಹಾಗೆ ಆಯುರ್ವೇದಿಕ್ ಅಕ್ಯುಪ್ರೆಷರ್ನ ಚಾರ್ಟ್ನ ಪ್ರಕಾರ ಎರಡು ರಿಂಗ್ ಫಿಂಗರ್ ಇಲ್ಲ, ಎರಡು ರಿಂಗ್ ಫಿಂಗರ್ನ ಸೆಕೆಂಡ್ ಜಾಯಿಂಟಿಗೆ ಯೆಲ್ಲೋ ಕಲರು ರಿಂಗ್ ಟೈಪ್ ಹಾಕೋದು. ಯೆಲ್ಲೋ ಕಲರ್ನ ಅದ್ರ ಸುತ್ತ ಸೆಕೆಂಡ್ ಜಾಯಿಂಟಿಗೆ ರಿಂಗ್ ಟೈಪ್ ಹಾಕೋದು. ತದನಂತರ ಅದ್ರ ಮೇಲೇ ಪರ್ಪಲ್ ಕಲರ್ ಕೂಡ ರಿಂಗ್ ಟೈಪ್ ಹಾಕೋದು. ಸೊ ಇಲ್ಲಿ ಹಾಕಿದ್ದೀನಿ ನೋಡಿ, ಪರ್ಪಲ್ ಕಲರ್ನ ಅದರ ಸುತ್ತ ಫಸ್ಟ್ ಎಲ್ಲೋ ಹಾಕೋದು, ಅದ್ರ ಮೇಲೇ ಬ್ಯಾಕ್ ಟು ಬ್ಯಾಕು ಪರ್ಪಲ್ ಕಲರ್ನ ರಿಂಗ್ ಟೈಪ್ ಹಾಕೋದು. ಈ ರೀತಿ yellow colour purple colour ring type ಹಾಕೋದು. ಸಿ ಕಲರ್ನ ಡೇ ಟೈಮಲ್ಲಿ ಹಾಕೋದು. ಯಾರಿಗೆ ರನ್ನಿಂಗ್ ನೋಸ್ ಇರುತ್ತೋ ಅಥವಾ ಎಡೆ ಬಿಡದೆ ಸೀನ್ ಬರ್ತಾ ಇರುತ್ತೋ ಅವರು, ಅಥವಾ ಮೂಗು ಕಟ್ಟುವಿಕೆ ಇರುತ್ತೋ, ಈ ಪರ್ಪಲ್ ಕಲರ್ನ ಸಹಾಯದಿಂದ, ಯೆಲ್ಲೋ ಕಲರ್ನ ಸಹಾಯದಿಂದ ಉಂಗುರದ ಬೆರಳು, ಎರಡು ಕೈನ ಉಂಗುರದ ಬೆರಳು ಸೆಕೆಂಡ್ ಜಾಯಿಂಟಿಗೆ ರಿಂಗ್ ರೀತಿ ಯೆಲ್ಲೋ ಕಲರು ಪರ್ಪಲ್ ಕಲರ್ ಹಾಕೋದು. ಹಾಗೆ ನೋಸ್ನ ರಿಫ್ಲೆಕ್ಸ್ನಲ್ಲಿ ಹೆಬ್ಬೆರಳನ್ನು ನೋಸ್ ರಿಫ್ಲೆಕ್ಸ್ಗೆ ರೆಡ್ ಕಲರ್ ಡಾಟ್ ಹಾಕೋದು. ಇದನ್ನು ಡೇ ಟೈಮಲ್ಲಿ ಹಾಕೋದು. ನೈಟಲ್ಲಿ ಇದೇ ಈ ನಮ್ಮ ರಿಂಗ್ ಫಿಂಗರ್ ಇದೆಯಲ್ಲ, ಆ ರಿಂಗ್ ಫಿಂಗರು ಜಾಯಿಂಟ್ನ ಸುತ್ತ ಮೇಥಿ ಸ್ಟಿಪ್ಪನ್ನು ಹಾಕೋದು. ಈ ರೀತಿ ಮೇಥಿ ಸ್ಟಿಪ್ ಮಾಡ್ಕೊಳ್ಳೋದು. ಅದರ ಸುತ್ತ ನೀವು ಕವರ್ ಆಗೋ ಥರ ಮೇಥಿ ಸ್ಟಿಪ್ನ ಹಾಕ್ಬಿಟ್ಟು ಬಿಟ್ಬಿಡೋದು. ಈ ರೀತಿ ಮೇಥಿ ಸ್ಟಿಪ್ ಹಾಕ್ಬಿಟ್ಟು ರಾತ್ರಿ ಹಾಕಿ ಬೆಳಗ್ಗೆ ತೆಗೆಯೋದು. ಈ ರೀತಿ ಮಾಡ್ತಾ ಇದ್ದಂಗೆ ನ್ಯಾಚುರಲ್ ಆಗಿ ನೀವು ನೋಸ್ ಬ್ಲಾಕು, ರನ್ನಿಂಗ್ ನೋಸು, ವಿಪರೀತ ಸೀನ್ ಬರೋದು, ಪದೇ ಪದೇ ನೆಗಡಿ ಆಗೋದು, ಈ ರೀತಿ ಸಮಸ್ಯೆಯಿಂದ ನೀವು ಆಚೆ ಬರ್ಬೋದು. ಸೊ ಈ ರೀತಿ ಮೇಥಿ ಸ್ಟ್ರಿಪ್ನ ಎರಡು ಜಾಯಿಂಟ್ ಸುತ್ತ ಹಾಕ್ಬಿಟ್ಟು ನೈಟ್ ಹಾಕ್ಬಿಟ್ಟು ಬೆಳಗ್ಗೆ ಬೆಳಗ್ಗೆ ತೆಗೆಯೋದು, ನೈಟ್ ಹಾಕ್ಬಿಟ್ಬಿಟ್ಟು ಬೆಳಗ್ಗೆ ತೆಗೆಯೋದು. ಈ ರೀತಿ ಸೀಡ್ ಥೆರಪಿ, ಡೈಲಿ ಕಲರ್ ಥೆರಪಿನ ಸಹಾಯದಿಂದ ನೀವು ಕಂಟಿನ್ಯೂಸ್ ಆಗಿ ಸೀನ್ ಬರೋದು, noseblock ಆಗೋದು ಅಥವಾ ಮೂಗು ಸೋರೋದು, ನೆಗಡಿ ಆಗೋದು, runningnose, ಈ ಸಮಸ್ಯೆಯಿಂದ ನ್ಯಾಚುರಲ್ ಆಗಿ ಹೊರಬರ್ಬೋದು. ಸೊ ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.